ರಿಲ್ಯಾಕ್ಸ್ ಕೊಡಬೇಕು.
ಮೊಣಕಾಲು ನೋವು
ಯಾಕೆ ಯೋಗ ಬೇಕು? ನಮ್ಮ ಆಯುಷ್ ಅಧಿಕಾರಿಗಳು ಕೂಡ ಹೇಳಿದ್ರು.
ನಿಧಾನ ಮೇಲೆ ಬನ್ರಿ.
ಎಲ್ಲರೂ ಮುಷ್ಟಿಯನ್ನು ಮಾಡಿ ಮುಂದೆ ಬಾಗ್ರಿ, ಮುಂದೆ ಬಾಗಿ ನಿಲ್ರಿ, ನಿಧಾನವಾಗಿ ಮೇಲೆ ಹೇಳ್ರಿ. ಕೆಲವೊಂದು ನಿಂತು ಮಾಡ್ತಕ್ಕಂಥ ಆಸನಗಳು. ಮೊಟ್ಟ ಮೊದಲಿಗೆ ವೃಕ್ಷಾಸನ ಮಾಡ್ರಿ.
ಕೈಯ ಮೇಲೆ ಜಗ್ಬೇಕು.
ರಿಲ್ಯಾಕ್ಸ್. ವಾಮ ಭಾಗ ಇನ್ನೊಂದು ಭಾಗದಲ್ಲಿ ಮಾಡ್ರಿ. ಬಲಗಾಲ ಮೇಲೆ ಎಡಗಾಲ ಮೇಲೆ ನಿಂತ್ಕೊಳ್ರಿ. ಬಲಪಾದವನ್ನು ಎಡ ತೊಡಿಗೆ ಹಚ್ಚ್ರಿ. ಪುನಃ ನಮಸ್ಕಾರ ಸ್ಥಿತಿಯಲ್ಲಿ ನಿಂತ್ಕೊಳ್ರಿ. ತಾಡಾಸನ ಅಂತಂದು ಹೇಳಿ. ರಿಲ್ಯಾಕ್ಸ್. ಉತ್ಕಟಾಸನ. ನಮಸ್ಕಾರ ಸ್ಥಿತಿಯಲ್ಲಿ ಕುರ್ಚಿಯ ಮೇಲೆ ಕುಳಿತಂತೆ ಕೂಡಬೇಕು.
ಮೊಣಕಾಲು ಮೊಣಕಾಲು ನೋವು
ರಿಲ್ಯಾಕ್ಸ್. ಗರುಡಾಸನ. ಬಲಗಾಲ ಮೇಲೆ ಭಾರ ಇರಲಿ, ಎಡಗಾಲನ್ನು ಅದಕ್ಕೆ ಸುತ್ತಕ್ಕೊಡ್ರಿ.
ಮೂತ್ರಕೋಶಕ್ಕೆ ಬರುವಂತ ರೋಗಗಳು ನಿವಾರಣೆ,
ಕೈಗಳನ್ನು ಕೂಡ ಸುತ್ತಕ್ಕೋಬೇಕು.
ಮೂತ್ರಕೋಶಕ್ಕೆ ಬರುವಂತ ರೋಗಗಳ ನಿವಾರಣೆ ಆಗ್ತದ್ರಿಂದ.
ರಿಲ್ಯಾಕ್ಸ್. ಅದೇ ರೀತಿ ವಾಮ ಭಾಗ, ಎಡಗಾಲ ಮೇಲೆ ಭಾರ ಇರಲಿ, ಬಲಗಾಲನ್ನು ಸುತ್ತಿಕೊಡ್ರಿ. ರಿಲ್ಯಾಕ್ಸ್. ಪಾದ ಅಂಗುಷ್ಟಾಸನ ಮುಂದಿನ ಆಸನ. ಮುಂದಕ್ಕೆ ಬಾಗ್ರಿ. ಎರಡು ಅಂಗುಷ್ಟಗಳನ್ನ ಹಿಡ್ಕೊಡ್ರಿ, ಎರಡು ಹೆಬ್ಬೆರಳನ್ನ ಹಿಡ್ಕೊಡ್ರಿ ಬಗ್ಗೆ. ಕಾಲು ನೇರವಾಗಿರ್ಲಿ, ಯಾರ ಮೊಣಕಾಲನ್ನ ಬೆಂಡ್ ಮಾಡಬೇಡ್ರಿ. ನಿಧಾನವಾಗಿ ನಿಮ್ಮ ಉಸಿರನ್ನು ಬಿಡುತ್ತಾ ಹಣೆಯನ್ನು ನಿಮ್ಮ ಮೊಣಕಾಲಿಗೆ ಹಚ್ಚ್ರಿ. ಹಣೆಯನ್ನು ನಿಮ್ಮ ಮೊಣಕಾಲಿಗೆ ಹಚ್ಚ್ರಿ. ಎಲ್ಲರೂ ಬಗ್ಗ್ರಿ, ಯಾರು ಎದ್ದೇಳ್ಬಾರ್ದು. ಪ್ರಯತ್ನ ಮಾಡಿ ನಿಧಾನವಾಗಿ ಮೇಲೆ ಹೇಳ್ರಿ. ರಿಲ್ಯಾಕ್ಸ್. ಯಾವಾಗ್ಲೂ ಬಗ್ಗುವಾಗ ಉಸಿರು ಬಿಡ್ತಾ ಬಗ್ಗಬೇಕು. ಸರಿ, ರಿಲ್ಯಾಕ್ಸ್. ಮೂರನೆಯ ಭಾಗ ಈ ಆಸನ ಕೆಲವೊಬ್ಬರಿಗೆ ಬರ್ತೈತಿ, ಕೆಲವೊಬ್ಬರಿಗೆ ಬರಲ್ಲ. ದಯವಿಟ್ಟು ಬಲಗಾಲನ್ನು ಬಲಗಡೆ ಚಾಚ್ರಿ. ಬಲಗಾಲನ್ನು ಬಲಗಡೆ. ರಿಲ್ಯಾಕ್ಸ್. ವಾಮ ಭಾಗ, ಎಡಗಾಲನ್ನು ಎಡಗಡೆ ಚಾಚ್ರಿ. ಎಡಗೈಯಿಂದ ಹಿಡ್ಕೋಬೇಕು.
ರಿಲ್ಯಾಕ್ಸ್.
ನಮ್ಮ ತರಬೇತಿ ಎಲ್ಲ ವಿದ್ಯಾರ್ಥಿಗಳು ಆಗ್ತಾರೆ, ಆದ್ರೆ ಇಲ್ಲಿ ಜಾಗದ ಪ್ರಾಬ್ಲಮ್ ಇರೋದ್ರಿಂದ ಎಲ್ಲರೂ ಮುಂದೆ ಆಗ್ತಿರ್ತಾರೆ.
ಪಾದ ಹಸ್ತಾಸನ. ಪುನಃ ಎರಡು ಕೈಗಳನ್ನು ಮೇಲೆ ಎತ್ತರಿ.
ಉದ್ದಾಗ್ತಾ
ಹಿಂದಕ್ಕೆ ಬಾಗ್ರಿ.
ನಡೆದ ಹೋಗ್ತಿರೋದ್ರಿಂದ
ಪುನಃ ಉಸಿರು ಬಿಡ್ತಾ ಮುಂದೆ ಬಾಗ್ರಿ. ಎರಡು ಹಸ್ತಗಳ ಕೆಳಗ ನಿಮ್ಮ ಕೈ ಬೆರಳುಗಳು ಇರಲಿ, ಪಾದದ ಕೆಳಗಡೆ ಕೈ ಬೆರಳುಗಳು ಇರಲಿ. ನಿಧಾನವಾಗಿ ಹಣೆಯನ್ನು ಮೊಣಕಾಲಿ ಮುಟ್ಟಿಸ್ರಿ. ನಿಧಾನವಾಗಿ ಮೇಲಿಡ್ರಿ.
ಮಹತ್ವವನ್ನು ತಿಳಿಸ್ಕೊಟ್ಟಿದ್ದಾರೆ. ಯಾಕೆ ಯೋಗ ಬೇಕು ನಮ್ಮ ಆಯುಷ್ ಅಧಿಕಾರಿಗಳು ಕೂಡ ಹೇಳಿದ್ರಾಗಲೇ 80% ನಮ್ಮ ಕಾಯಿಲೆಗಳು ದೈಹಿಕ ಮತ್ತು ಮನೋ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ಈ ಮನಸ್ಸನ್ನ ಸರಿಯಾಗಿ ಹಿಡಿತದಲ್ಲಿ ಇಟ್ಕೋಬೇಕು ಅಂತಂದ್ರೆ ಮನಸ್ಸು ಕೂಲ್ ಆಗಿರ್ಬೇಕು ಅಂತ.